ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಇದು ನ್ಯೂಸ್ 26 ವಾಹಿನಿಯ ಫಲಶ್ರುತಿ. ನ್ಯೂಸ್ 26 ವಾಹಿನಿಯ ವರದಿ ನೋಡಿ ಎಚ್ಚೆತ್ತುಕೊಂಡ ಅಧಿಕಾರಿಗಳು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಮನಿಹಾಳ ಗ್ರಾಮದಲ್ಲಿ ಲ್ಯಾಂಡ್ ಆರ್ಮಿಗೆ ಸಂಬಂಧಪಟ್ಟ ಕಾಮಗಾರಿ ಕಳಪೆ ಆಗಿದೆ ಅಂತ ದಿನಾಂಕ 4-11-2025ರಂದು ಸಂಬಂಧಪಟ್ಟ ಇಲಾಖೆಗೆ ಭೀಮ್ ಆರ್ಮಿ ಸಂಘಟನೆಯಿಂದ ಮನವಿಯನ್ನ ಸಲ್ಲಿಸಿತು. ಕಳಪೆ ಕಾಮಗಾರಿಯನ್ನ ವೀಕ್ಷಣೆ ಮಾಡಲು ಬಂದ ಅಧಿಕಾರಿಗಳು ದಿನಾಂಕ 11-11-2025ರಂದು ಕಾಮಗಾರಿ ವೀಕ್ಷಣೆ ಮಾಡಿದ್ರು. ಅಧಿಕಾರಿಗಳಿಗೆ ಪ್ರಶ್ನೆ ಕೂಡ ಮಾಡಿದ್ರು. ತಾಲೂಕು ಅಧ್ಯಕ್ಷರಾದ ಸಿದ್ದಪ್ಪ ಬಿ ದೊಡ್ಡಮನಿ ಕ್ಯೂಬ್ ಟೆಸ್ಟ್ ಮತ್ತು ಕ್ಯೂರಿಂಗ್ ಮತ್ತು ಅಜಾಕ್ಸ್ ರೀಡಿಂಗ್ ಇರುವುದಿಲ್ಲ, ಯಾವುದೇ ಟೆಸ್ಟಿಂಗ್ ಇರುವುದಿಲ್ಲ, ಮತ್ತೆ ಕಾಮಗಾರಿ ಬೇರೆ ಕಡೆ ಇದ್ದು ಸ್ಥಳಾಂತರ ಮಾಡಿದ್ದು ಯಾವುದೇ ರೀತಿಯ ದಾಖಲೆಗಳನ್ನ ಪಡೆಯದೆ ಸ್ಥಳೀಯ ಗುತ್ತಿಗೆದಾರರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿ ಕಾಮಗಾರಿಯನ್ನ ಕಳಪೆ ಮಾಡಿಸ್ತಾರೆ ಅಂತ ತಿಳಿಸಿದ್ರು. ಇಂಥ ಭ್ರಷ್ಟ ನೀಚ ಅಧಿಕಾರಿಗಳನ್ನ ಕೆಲಸದಿಂದ ವಜಾಗೊಳಿಸಬೇಕು ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಒಂದು ವೇಳೆ ಈ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ವರದಿ ಸೋಮಶೇಖರ ಮಾಕವಳ್ಳಿ, ನ್ಯೂಸ್ 26 ವಾಹಿನಿ, ಕೃಷ್ಣರಾಜಪೇಟೆ.
ಯಾಕಂದ್ರ ಅವ್ರು ಹಾಕಕ್ಕೇನು ಈಗ ಹೆಂಗಂದ್ರ ಚಾನಲ್ ಇಟ್ ಹಾಕ್ಬೇಕು ಔಟ್ ಸೈಡ್, ಹೌದಾ?
ಕರೆಕ್ಟ್ ಸರ್, ಆಯ್ತು ಸರ್, ಚೆನ್ನಾಗಿ ಹಾಕಿ
ಇಲ್ಲ, ಗೊತ್ತು ಬಿಡ್ರಿ ಎಲ್ಲ.
ಯಾವನ ಹಾಕ್ಳ ಮತ್ತೆ ಹಿಂಗ್ ಸಮಸ್ಯೆ ಬರ್ತಾರ ಹಾಕ್ಲಾಕ ಹೊಡಿತಾರ. ಏನ್ ಮಾಡಮ್ ಮನ ನೀರ್ ಬರ್ಲಾರ್ದಂಗ ಏನ್ ಬಂದ್ರ ಮನ್ಯಾಗ ಅನುಕೂಲ ಆದಂಗ ಮಾಡ್ತಿಲ್ರ ನಾವು ನೀರ್ ಬರಂಗ.
ಕೇಳಾರಲ್ಲ, ಅದನ್ನೇ ಹೇಳ್ರಿ.
ಕೇಳ್ರಿ
ಸರ್, ಅದೇ ಹೇಳಿ ಸರ್, ನನಗೆ ಅದೇ ಬೇಕಾಗಿದೆ.
ನೀವು ಸೈಟ್ ಇಂಜಿನಿಯರ್ ಇಲ್ಲದಾರ ಇವ್ರು.
ಏನಂತ ಅಂದ್ರೆ
ಕ್ಯೂಬ್ ಟೆಸ್ಟ್ ಅಂತ ಹೇಳಿ, ಸ್ಲಂಪ್ ಟೆಸ್ಟ್.
ಕ್ಯೂಬ್ ಟೆಸ್ಟ್ ಮಾಡ್ತೀವಿ ಸರ್.
ಎಷ್ಟು ದಿನ ರೀ?
ಹಾಂ ರೀ.
ಇವಾಗ ಇಲ್ಲಿ ಕಾಂಕ್ರೀಟ್ ಹಾಕ್ಬಿಟ್ಟಾರ್ರಿ, ನೀವು ಸ್ಲಂಪ್ ಟೆಸ್ಟ್ ಹೆಂಗ್ ಮಾಡ್ತೀರಿ? 7 days, 14 days, 21 days.
3 days, 17 days, 21 days ಅಂತ ಇರ್ತಾವ್ರಿ. ಅದು ನಾವು ಟೆಸ್ಟ್
3 ಡೇಸ್ ಅಲ್ಲ, 7 ಡೇಸ್.
7 days.
ಮೂರ್ ಕ್ಯೂಬ್ ಇರ್ತಾವ ಸರ್.
7 days, 14 days, 21 days.
21 days, 14 days, 7 days ಅಂತ ಮೂರ್ ಕ್ಯೂಬ್ ಕೊಡ್ತೀವಿ ಸರ್. ಮೂರ್ ಕ್ಯೂಬ್ ನಾವು ಟೆಸ್ಟ್ ಮಾಡಿ ಕಾಂಪ್ಯಾಕ್ಟ್ ಟೆಸ್ಟ್ ಅಂತ ಬರ್ತಲ್ಲ, ಅದ್ರೊಳಗೆ ನಾವು ಸ್ಟ್ರೆಂತ್ ಚೆಕ್ ಮಾಡ್ತೀವಿ ಸರ್.
ನೀವು ಇವಾಗ ಕ್ಯೂಬ್ ನ ಎಲ್ಲಿ ನೀವು ಕ್ಯೂರಿಂಗ್ ಇಟ್ಟಿರಿ?
ಅದು ಓಕೆ ಇದ್ರೆ ನಾವು ಬಿಲ್. ಹಾಂ ರೀ.
ಕ್ಯೂಬ್ ನ ಒಯ್ದು ಎಲ್ಲಿ ಕ್ಯೂರಿಂಗ್ ಇಟ್ಟಿರಿ?
ಹಂಗಲ್ಲ ಸರ್, ಈಗ ನಾವು ಒಂದು ರೋಡ್, ಒಂದು ಪೂರ್ತಿ ಒಂದು ಊರ್ ರೋಡಿಗೆ ಪ್ರತಿ ಜಕ್ಸಿಗೆ ನಾವು ಟೆಸ್ಟ್ ಮಾಡಲ್ಲ ಸರ್. ಒಂದು ಏನು ಒಂದು ಊರು ರೋಡ್ ಏನ ಅಪ್ರೂವಲ್ ಆಗಿರ್ತಲ್ಲ, ಆ ರೋಡಿಗೆ ಮೂರು ಮೇಂಟೈನ್ ಮಾಡ್ತೀವಿ ಸರ್. ಆ ಮೂರು ಮೇಂಟೈನ್.
ಈಗ ಐಜಾಕ್ಸ್ ರೀಡಿಂಗ್ಸ್ ಇಲ್ಲ ಅಲ್ರಿ, ರೇಷಿಯೋ ಹೆಂಗ್ ತಗೋತೀರಿ ನೀವು? ವಾಟರ್ ರೇಷಿಯೋ ಅದು.
ಐತ್ರಿ ಸಾಹೇಬ್ರೆ.
ತೋರ್ಸ್ ಬರ್ರಿ. ತೋರ್ಸ್ ಬರ್ರಿ.
ಅಜಾಕ್ಸ್ ನೋಡ್ರಿ.
ಅಲ್ಲ, ನಾವು ನೋಡಿದೀವಿ, ನೀವು ತೋರ್ಸ್ರಿ.
ಕೊಟ್ಟಿವಿ ಸರ್. ನೀವೇನಾದ್ರೂ ಎಸ್ಟಿಮೇಟ್ ಬೇಕಂದ್ರೆ
ಮತ್ತೆ ಕ್ರಾಸ್ ಸೆಕ್ಷನ್ ಬೇಕಲ್ಲ.
ಇದೊಂದೇ ಕಾಪಿ ಬರ್ತಾರೆ ಎಸ್ಟಿಮೇಟ್.
ಎಸ್ಟಿಮೇಟ್ ಅಂದ್ರೆ ಎರಡೇ
ನಾವೇನ್ ಕೇಳಿದ್ವಿ, ಕಾಮಗಾರಿ ಪೂರ್ಣ ವಿವರ ಈ ಊರಲ್ಲಿ ಅಂಬ್ಲಾಳ ಗ್ರಾಮದಲ್ಲಿ
ಮಾಡಿಬೇಡಿ ಸರ್, ಆಗಲ್ಲ ಅದನ್ನ. ಅಲ್ಲ ಸರ್.
ಮಣ್ಣ ಗುದ್ದು ಹೊಡ್ಕಂತ ನಾವು ಫುಲ್ ಗುದ್ದು ಮತ್ತೆ.
ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ಸಂಘಟನೆ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದರೆ, ಲ್ಯಾಂಡ್ ಆರ್ಮಿಗೆ ಸಂಬಂಧಪಟ್ಟಂತೆ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಂಬ್ಲಿಯಾಳ ಗ್ರಾಮದಲ್ಲಿ ಕಳಪೆ ಕಾಮಗಾರಿ, ಸಿಸಿ ರಸ್ತೆ ಕಳಪೆ ಕಾಮಗಾರಿ ಆಗಿದೆ ಅಂತ ನಾವು 4-11-2025ರಂದು ಭೀಮ್ ಆರ್ಮಿ ಸಂಘಟನೆಯಿಂದ ಮನವಿಯನ್ನು ಮಾಡಿದ್ವಿ ಸಂಬಂಧಪಟ್ಟ ಇಲಾಖೆಗೆ. ಸಂಬಂಧಪಟ್ಟ ಇಲಾಖೆಯವರು, ಥರ್ಡ್ ಪಾರ್ಟಿಯವರು 11-11-2025ರಂದು ಕಾಮಗಾರಿ ವೀಕ್ಷಣೆಗೆ ಬರ್ತಾರೆ. ವೀಕ್ಷಣೆಗೆ ಬಂದ ನಂತರ ಅಲ್ಲಿ ಕಳಪೆ ಕಾಮಗಾರಿ ಆಗಿದ್ದು ಕಂಡು ಬಂದಿರುತ್ತದೆ. ಯಾಕೆಂದರೆ ಸಂಬಂಧಪಟ್ಟ ಅಧಿಕಾರಿಗಳೇ ಶಾಮೀಲಿದ್ದಾರೆ ಅದರಲ್ಲಿ. ಏಕಪ್ಪ ಅಂತಂದರೆ, ಕೆಳಗಡೆ ಈಗ ಸಿಸಿ ರಸ್ತೆ ಕೆಳಗಡೆ ಸಂಬಂಧಪಟ್ಟಂತೆ ಈಗ ಜಲ್ಲಿ, ಡಸ್ಟು, ಆಮೇಲೆ ಇನ್ನಿತರ ಮಣ್ಣು, ಆಮೇಲೆ GPS photo, ಅದೇ ರೀತಿಯಾಗಿ name board, work name board, ಕಾಮಗಾರಿ ಹೆಸರು ಕೂಡ ಬೋರ್ಡ್ ಇರೋದಿಲ್ಲ. ಅದೇ ರೀತಿಯಾಗಿ ಸಂಪೂರ್ಣ ಈಗ ಸೈಟ್ ಇಂಜಿನಿಯರ್ ಆಗಿರ್ಬೋದು, AW ಸಾಹೇಬ್ರವರು, ಸಂಬಂಧಪಟ್ಟ ಇಲಾಖೆಯವ್ರದ್ದು ಸಂಪೂರ್ಣ ಅವ್ರದ್ದೇ ಕೈವಾಡ ಇರ್ತದೆ. ಅಂಥ ಅಧಿಕಾರಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಅದು ಅಲ್ಲದೆ ಚೇಂಜ್ ಆಫ್ ವರ್ಕು, ಈಗ ವರ್ಕ್ ನೇಮೇ ಬೇರೆ ಕಡೆ ಇದೆ, ಸ್ಥಳಾಂತರ ಮಾಡಿ ಬೇರೆ ಕಡೆ ವರ್ಕ್ ಮಾಡ್ತಿದ್ದಾರೆ. ಅದು ಕೂಡ ಕಳಪೆ. 2 ಇಂಚು 3 ಇಂಚು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಸ್ಟಿಮೇಟ್ ಪ್ರಕಾರ 8 ಇಂಚ್ ಸಮಥಿಂಗ್ ಇದೆ, ಅದು ಕೂಡ ಕಳಪೆ ಆಗಿರುತ್ತದೆ. ಇದಕ್ಕೆ ನೇರ ಹೊಣೆ ಅದು ಕೂಡಲೇ ಡೆಮೊಲಿಷನ್ ಮಾಡಬೇಕು, ಮರು ಕಾಮಗಾರಿ ಸ್ಟಾರ್ಟ್ ಮಾಡಬೇಕು. ಒಂದು ವೇಳೆ ಸ್ಟಾರ್ಟ್ ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅದಲ್ಲದೆ ಅಜಾಕ್ಸ್ ಆದಂಥ ಕಾಂಕ್ರೀಟ್ ಮಿಕ್ಸ್ ಮಾಡುವಂಥ ಮಷಿನ್ ಕೂಡ ಅದು ರೀಡಿಂಗ್ ಇರುವುದಿಲ್ಲ. ಪ್ರತಿಯೊಂದರಲ್ಲೂ ಕಳಪೆ ಕಾಮಗಾರಿ ಕಂಡು ಬಂದಿರುತ್ತೆ. ಕೂಡಲೇ ಅದನ್ನು ವರ್ಕನ್ನು ಡೆಮೊಲಿಷನ್ ಮಾಡಬೇಕು. ಅದು ಏನು ಸ್ಥಳಾಂತರ ಮಾಡಿದ್ದು ಚೇಂಜ್ ಆಫ್ ಎಸ್ಟಿಮೇಟ್ ಇಲ್ಲ, ಚೇಂಜ್ ಆಫ್ ಲೆಟರ್ ಕೂಡ ಇಲ್ಲ. ಸುಮ್ಮನೆ ಅಧಿಕಾರಿಗಳು ಆಮೇಲೆ ಸ್ಥಳೀಯ ಗುತ್ತಿಗೆದಾರರು ಅವ್ರಿಗೆ ಮನಸ್ಸಿಗೆ ಬಂದಂತೆ, ಅವ್ರ ಇಷ್ಟ ಬಂದಂತೆ, ಮನ ಬಂದಂತೆ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಮೇಲಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅವ್ರ ಇದರಲ್ಲಿ ಯಾರೇ ಎಂಥ ಅಧಿಕಾರಿಗಳು ಶಾಮೀಲಾದರೂ, ಯಾರೇ ಆದರೂ ಅವ್ರನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ. ಜೈ ಭೀಮ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.